ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ನಿನ್ನಂತ 100 ಯೂಟ್ಯೂಬ್ ಚಾನಲ್ ಮಾಡಕ್ಕೆ ನನಗೆ ಬರುತ್ತೆ, ನನಗೆ 100 ಸಿನಿಮಾ ಮಾಡಕ್ ಬರುತ್ತಾ ಅಂತ ರಕ್ಷಿತಾಳನ್ನ ಕೆರಳಿ ಚಾಲೆಂಜ್ ಮಾಡಿದ ಅಶ್ವಿನಿ ಮತ್ತೆ ಜನರ ಕೆಂಗಣ್ಣಿಗೆ ಗುರಿಯಾದ್ಲು. ಅಶ್ವಿನಿ ಕೊಟ್ಟ ಚಾಲೆಂಜ್ ಮಾತಿಗೆ ತಿರುಗೇಟು ಕೊಟ್ಟ rakshitha, ಸಿನಿಮಾ ಮಾಡೋದಿಲ್ಲ, ನಿನ್ನನ್ನ ಹೊರ ಹಾಕಿಯೇ ನಾನು ಹೊರ ಹೋಗ್ತೀನಿ ಎಂದು ಶಪಥ ಮಾಡಿದಾಳೆ rakshitha. ಅಶ್ವಿನಿ ಮುಖಕ್ಕೆ ಕಪ್ಪು ಮಸಿ ಬಳಿಯೋ ಮೂಲಕ ಅಶ್ವಿನಿ ಪಾಲಿಗೆ ರಾಕ್ಷಸಿ ಆಗ್ತಾಳ rakshitha. ಇನ್ನೋಸೆಂಟ್ಗೆ ನಾನು ಇನ್ನೋಸೆಂಟ್, ರಾಕ್ಷಸಿಗೆ ನಾನು ರಾಕ್ಷಸಿನೇ ಆಗ್ತೀನಿ ಎಂದ rakshitha ಮಾತಿಗೆ ಬಹುಪರಾಕ್ ಎಂದಿದ್ದಾರೆ ಮಹಾಜನತೆ. ಅಶ್ವಿನಿ ಕೊಬ್ಬು ಇಳಿಸಲು ಭದ್ರಕಾಳಿ ಆಗ್ತಾಳ rakshitha. ನಿನ್ನೆಯ ಎಪಿಸೋಡ್ನಲ್ಲಿ ಅಶ್ವಿನಿ ಮತ್ತು rakshitha ಒಬ್ಬರಿಗೊಬ್ರು ಮಾಡಿಕೊಂಡಂತಹ ಚಾಲೆಂಜ್ ಏನು, ಏನೇನಾಯ್ತು ನಿನ್ನೆಯ ಎಪಿಸೋಡ್ನಲ್ಲಿ, ಬನ್ನಿ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಕಳೆದ ವಾರ ಕಾಲೇಜ್ ಕ್ಯಾಂಪಸ್ ಅನ್ನೋ ಒಂದು ಟಾಸ್ಕ್ ಅನ್ನ ಮನೆ ಮಂದಿಗೆ ಕೊಟ್ಟಿದ್ರು ಬಿಗ್ ಬಾಸ್. ಆದ್ರೆ ಏನ್ ಮಾಡ್ತೀರಾ, ಈ ಕಂಟೆಸ್ಟೆಂಟ್ಗಳೆಲ್ಲ ಆ ಒಂದು ಟಾಸ್ಕ್ ಅನ್ನ ಸರಿಯಾಗಿ ಉಪಯೋಗ ಮಾಡ್ಕೊಳ್ಳಿಲ್ಲ, ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಳ್ಳಿಲ್ಲ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆದ್ರು ಮತ್ತೆ ಗುಂಪುಗಾರಿಕೆಯಲ್ಲಿಯೇ ಅವರು ಕಾಲವನ್ನ ಕಳೆದ್ರು. ಹೀಗಾಗಿ ಸುದೀಪ್ ಅವ್ರು ಏನ್ ಮಾಡ್ತಾರೆ, ಮನೆ ಮಂದಿ ಹೋಲ್ಸೇಲ್ ಮನೆ ಮಂದಿನ ನಾಮಿನೇಟ್ ಮಾಡೋ ಮೂಲಕ ಈ ವಾರ ಗೇಮ್ಗಳನ್ನು ಕೂಡ ಕೊಟ್ಟಿಲ್ಲ. ಇದೊಂದು ದೊಡ್ಡ ಪನಿಷ್ಮೆಂಟ್ ಅಂದ್ರೂ ಕೂಡ ತಪ್ಪಿಲ್ಲ. ಸೊ ಈ ವಾರ ಕಂಟೆಸ್ಟೆಂಟ್ಗಳು ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಳ್ಬೇಕು. ಹೇಗೆ? ತಮ್ಮ ಮಾತಿನ ಮೂಲಕ, ವ್ಯಕ್ತಿತ್ವದ ಮೂಲಕ. ಸೊ ಬಿಗ್ ಬಾಸ್ ಈ ವಾರ ಕಪ್ಪು ಮಸಿ ಬಳಿಯೋ ಒಂದು ಚಟುವಟಿಕೆಯನ್ನ ಕಂಟೆಸ್ಟೆಂಟ್ಗಳಿಗೆ ಕೊಟ್ಟಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಯಾರು ಬಿಗ್ ಬಾಸ್ ಮನೆಯಲ್ಲಿ ಇರಲು ಅನರ್ಹರು, ಯಾರೇನ್ ತಪ್ಪು ಮಾಡ್ತಿದ್ದಾರೆ, ಇನ್ನು ಯಾರು ತಿದ್ದುಕೊಳ್ತಾ ಇಲ್ಲ, ಎಚ್ಚೆತ್ಕೊಳ್ತಾ ಇಲ್ಲ, ಸೊ ಅದನ್ನ ಗಟ್ಟಿ ಧ್ವನಿಯಿಂದ ಯಾವುದೇ ಮುಜುಗರ ಇಲ್ಲದೆ, ಶುಗರ್ ಕೋಟಿಂಗ್ ಇಲ್ಲದೆ ಧೈರ್ಯವಾಗಿ ಅವ್ರ ಮುಂದೆ ನಿಂತ್ಕೊಂಡು ಮಾತಾಡಬೇಕು, ಅವ್ರ ಮುಖಕ್ಕೆ ಮಸಿ ಬಳಿಬೇಕು. ಇದೊಂದು ಚಟುವಟಿಕೆ ಆಗಿತ್ತು. ಈ ಚಟುವಟಿಕೆಯನ್ನ ಯಾರು ಯಾವ ರೀತಿಯಾಗಿ ಯುಟಿಲೈಸ್ ಮಾಡ್ಕೊಳ್ತಾರೆ ಅನ್ನೋದೇ ಪ್ರಶ್ನೆ ಆಗಿತ್ತು. ಈ ಸಂದರ್ಭದಲ್ಲಿ rakshitha ಶೆಟ್ಟಿ ಆಗ್ಲಿ, ಈ ashwinigowda, ಗಿಲ್ಲಿ, ಸೂರಜ್, ರಘು, ಒಂದಷ್ಟು ಕಂಟೆಸ್ಟೆಂಟ್ಗಳು ಏನಿದಾರಲ್ಲ, ಇವರೆಲ್ಲ ಯಾವ ರೀತಿಯಾಗಿ ಮಾತಾಡ್ತಾರೆ, ಕೌಂಟರ್ ಅಟ್ಯಾಕ್ ಮಾಡ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆ ಆಗಿತ್ತು. ಈ ಸಂದರ್ಭದಲ್ಲಿ ಮೊದಲನೇದಾಗಿ ಬಂದವಳೆ rakshitha. rakshitha ಆಯ್ಕೆ ಅಶ್ವಿನಿ ಆಗಿದ್ರು. ಅಶ್ವಿನಿ ಅವರು ಈ ಮನೆಯಲ್ಲಿ ಅವರಿನ್ನೂ ಫೇಕ್ ಮುಖವಾಡವನ್ನೇ ಹಾಕಿಕೊಂಡಿದ್ದಾರೆ. ಇನ್ನೂ ಕೂಡ ಅವರು ಆ ಸೀರಿಯಲ್ ಸಿನಿಮಾದಿಂದ ಹೊರಗೆ ಬಂದಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಅವರು ಸರಿಯಾಗಿ ಆಟವನ್ನ ಆಡ್ತಾ ಇಲ್ಲ, ಅವ್ರದೇ ಆದಂಥ ಸ್ಟ್ರಾಟರ್ಜಿಯಲ್ಲೇ ಇದ್ದಾರೆ. ಅದನ್ನ ಹೊರತಾಗಿ ಅವರ ಮುಖವಾಡವನ್ನ ಕಳಚಿ ಚೆನ್ನಾಗಿ ಆಟ ಆಡಬೇಕು. ಮತ್ತೆ ಎಲ್ಲದಕ್ಕೂ ಕೂಡ ಸುಳ್ಳಿನ ಕಥೆಯನ್ನ ಕಟ್ಟುತ್ತಾ ಇದ್ದಾರೆ. ಹೀಗೆ ಒಂದಷ್ಟು ಅವ್ರ ಬಗ್ಗೆ ಕಂಪ್ಲೇಂಟ್ ಅನ್ನ ಮಾಡ್ತಾರೆ. ಕಂಪ್ಲೇಂಟ್ ಅನ್ನ ಮಾಡಿ ಅಶ್ವಿನಿಯ ಮುಖಕ್ಕೆ ಮಸೀನ ಬಳಿತಾಳೆ. ಈಗ ಅಶ್ವಿನಿ rakshitha ಮಾತಿಗೆ ತನ್ನನ್ನ ತಾನು ಸಮರ್ಥನೆ ಮಾಡ್ಕೊಳ್ಬೇಕು. ಹೇಗ್ ಮಾಡ್ಕೊಳ್ತಾಳೆ ಅನ್ನೋದೇ ಪ್ರಶ್ನೆ ಆಗಿತ್ತು. ಏನ್ ಹೇಳ್ತಾಳೆ ಅಂತಂತಂದ್ರೆ, ನೋಡು, ನೀನು 100 ಯೂಟ್ಯೂಬ್ ಚಾನೆಲ್ ನ ಮಾಡಬಹುದು, ಆದ್ರೆ ನನ್ನಂಗೆ 39-40 ವಯಸ್ಸಿಗೆ 100 ಸಿನಿಮಾ ಮಾಡಕ್ಕಾಗುತ್ತಾ ಅಂತ ಹೇಳಿ ಚಾಲೆಂಜ್ ಅನ್ನ ಹಾಕಿದ್ದಾಳೆ. ಅದರ ಜೊತೆಗೆ ಕಲಾವಿದರಿಗೆ ನೀನು ಅವಮಾನ ಮಾಡ್ತೀಯಾ, ನನಗೆ ಚಪ್ಪಲಿ ತೋರಿಸಿದೀಯಾ ನೀನು, ನನ್ನನ್ನ ಕಾಲಿಗೆ ಸಮ ಅನ್ನೋ ರೀತಿಯಾಗಿ ಮಾತನಾಡಿದೀಯಾ, ದೊಡ್ಡೋರ್ಗೆ ಗೌರವ ಕೊಡೋದನ್ನ ಕಲಿ, ಹೀಗೆ ಒಂದಷ್ಟು ಮಾತುಗಳನ್ನ ಈ ಅಶ್ವಿನಿ rakshitha ಶೆಟ್ಟಿಗೆ ಮಾತಾಡ್ತಾಳೆ. ನಂತರ rakshitha ಶೆಟ್ಟಿಯ ಸರದಿ ಬಂದಾಗ rakshitha ಶೆಟ್ಟಿ ಸರಿಯಾಗಿ ಈ ಅಶ್ವಿನಿ ಗೌಡಗೆ ಗುಂಬ್ತಾಳೆ ಅಂತಂದ್ರೆ ತಪ್ಪಿಲ್ಲ. ನೋಡಿ, ನಿಮ್ಮಂಗೆ ನನಗೆ 100 ಸಿನಿಮಾ ಮಾಡಕ್ ಆಗದೆ ಇರ್ಬೋದು, ಆದ್ರೆ ನಿಮ್ಮನ್ನ ಮನೆಯಿಂದ ಹೊರ ಕಳಿಸಿಯೇ ನಾನು ಹೊರ ಹೋಗ್ತೀನಿ. ಈ ಇನ್ನೋಸೆಂಟ್ಗೆ ಇನ್ನೋಸೆಂಟೇ ನಾನು, ಈ ರಾಕ್ಷಸಿಯರಿಗೆ ನಾನು ರಾಕ್ಷಸಿನೇ ಆಗ್ತೀನಿ ಅಂತ ಹೇಳಿ ಇಲ್ಲಿ ಅಶ್ವಿನಿ ಗೌಡಗೆ rakshitha ಸರಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾಳೆ. ಒಟ್ಟಿನಲ್ಲಿ ದಿನಗಳು ಉರುಳುತ್ತಾ ಇದ್ದಂತೆ ಎಲ್ಲಾ ಕಂಟೆಸ್ಟೆಂಟ್ಗಳು ರಿಯಾಲಿಟಿ ಆಟ ಆಡ್ಲಿಕ್ಕೆ ಈಗ ಶುರು ಮಾಡ್ತಾ ಇದ್ದಾರೆ ಈ ಒಂದು ರಿಯಾಲಿಟಿ ಶೋನಲ್ಲಿ. ಇಷ್ಟು ದಿನಗಳ ಕಾಲ ಸ್ವಲ್ಪ ಶುಗರ್ ಕೋಟಿಂಗ್, ಒಂದ್ ಸ್ವಲ್ಪ ಮುಜುಗರ, ಆ ಒಂದು ದುಗುಡ ಎಲ್ಲವೂ ಕೂಡ ಇತ್ತು. ಈಗ ಅದೆಲ್ಲವೂ ಕೂಡ ಮರೆಮಾಚಿ ತಮ್ಮ ಆಟವನ್ನ ತಾವೇ ಆಡ್ಲಿಕ್ಕೆ ಈಗ ಮುಂದಾಗ್ತಾ ಇದ್ದಾರೆ. ಅದರಲ್ಲೂ ಡೇ 1 ಇಂದ rakshitha ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ ಡೇರ್ ಅಂಡ್ ಡ್ಯಾಶ್ ಆಗಿರುವಂತಹ ಹುಡುಗಿ, ಏನೇ ಇದ್ರೂ ಅದನ್ನ ಎದುರುಗಡೆನೆ ಹೇಳ್ತಾಳೆ. ಯಾರು ಏನೇ ಫೇಕ್ ಆಡಿದ್ರು ಕೂಡ ಅದನ್ನ ನೀವು ಫೇಕ್ ಆಗಿ ಆಡ್ತಾ ಇದ್ದೀರಾ ಅಂತ ಹೇಳಿ ಸ್ಟ್ರೈಟ್ ಆಗಿ ಹೇಳುವಂತಹ ಹುಡುಗಿ. ಸೊ ಈಗ ಆಟ ಇನ್ನಷ್ಟು ತಿರುವನ್ನ ತೆಗೆದುಕೊಂಡಿರೋ ಕಾರಣಕ್ಕಾಗಿ ಈಗ ಅಶ್ವಿನಿ ಗೌಡ ದೊಡ್ಡೋಳು ಅನ್ನೋದು ಕೂಡ ನೋಡ್ತಾ ಇಲ್ಲ. ಯಾಕಂತಂದ್ರೆ ಅವ್ರು ಆಡ್ತಾ ಇರುವಂತಹ ಅವರ ಮೈಂಡ್ ಸೆಟ್ಟಿಗೆ, ಅವರು ಮಾಡ್ತಾ ಇರುವಂತಹ ಕುತಂತ್ರ ಬುದ್ಧಿಗೆ ಈಗ ಅಶ್ವಿನಿ ಗೌಡಗೆ ಯಾವ ರೀತಿಯಾಗಿ ಮರ್ಯಾದೆ ಕೊಡಬೇಕು ಅದೆಲ್ಲವನ್ನು ಕೂಡ ತೆಗೆದಿಟ್ಟು ಈಗ rakshitha ಶೆಟ್ಟಿ ನಿನ್ನ ಪಾಲಿಗೆ ನಾನು ಭದ್ರಕಾಳಿ ಆಗ್ತೀನಿ, ನಿನ್ನ ಪಾಲಿಗೆ ನಾನು ರಾಕ್ಷಸಿನಿ ಆಗ್ತೀನಿ ಅಂತ ಹೇಳಿ ಈಗ ಅವ್ರಿಗೆ ಚಾಲೆಂಜನ್ನ ಮಾಡಿದ್ದಾಳೆ, ತಿರುಗೇಟನ್ನ ಕೊಟ್ಟಿದ್ದಾಳೆ. ಒಟ್ಟಿನಲ್ಲಿ rakshitha ಶೆಟ್ಟಿ ಇದೊಂದು ಶಪಥವನ್ನ ಮಾಡಿದ್ದಾಳೆ, ಬಿಗ್ ಬಾಸ್ ಮನೆಯಿಂದ ಅಶ್ವಿನಿ ಗೌಡನ ಹೊರಗಡೆ ಕಳಿಸಿಯೇ ನಾನು ಹೋಗ್ತೀನಿ, ಇದು ನನ್ನ ಚಾಲೆಂಜ್ ಅಂತ ಹಾಕಿದ್ದಾಳೆ. ಒಟ್ಟಿನಲ್ಲಿ ಇಬ್ರು ಒಬ್ರಿಗೊಬ್ರು ಚಾಲೆಂಜ್ ಮಾಡ್ಕೊಂಡಿದ್ದಾರೆ. ಇಬ್ರಲ್ಲಿ ಯಾರು ವಿನ್ ಆಗ್ತಾರೆ ಅನ್ನೋದನ್ನ ನಾವು ಎಂಡ್ ಆಫ್ the season ಆ ಒಂದು ಸಮಯದಲ್ಲಿ ನೋಡೋಣ. ಜನಗಳ ಆಶಯ ಏನು ಅಂತಂತಂದ್ರೆ rakshitha ಶೆಟ್ಟಿ ಗೆಲ್ಲಬೇಕು ಅನ್ನೋ ಆಸೆ ಇದೆ. ಅಟ್ಲೀಸ್ಟ್ ಅವರು ಫಸ್ಟ್ ರನ್ನರ್ ಅಪ್ ಆದ್ರೂ ಆಗ್ಬೇಕು ಅನ್ನೋ ಆಸೆ ಇದೆ. ಈ ಅಶ್ವಿನಿ ಗೌಡ ಅವರ ಕತೆ ಏನಾಗಬಹುದು? ಒಂದು ವೇಳೆ rakshitha ಶೆಟ್ಟಿ ಹೇಳ್ದಂಗೆಯೇ rakshitha ಶೆಟ್ಟಿ ಈ ಅಶ್ವಿನಿ ಗೌಡನ ಮನೆಯಿಂದ ಹೊರ ಕಳಿಸಿದ ನಂತರ ಅವ್ರೇನಾದ್ರೂ ಹೊರಗಡೆ ಬಂದ್ರೆ ಆಗ ಅಶ್ವಿನಿ ಗೌಡಗೆ ಆಗುವಂತಹ ಮುಜುಗರ ಏನಿದೆಯಲ್ಲ ಅದನ್ನ ಯಾವ ರೀತಿಯಾಗಿ ವರ್ಣನೆ ಮಾಡಬೇಕು ಅಂತ ಹೇಳಕ್ಕಾಗಂಗಿಲ್ಲ. ಆ ರೀತಿಯಾಗಿಯೇ ಅವ್ರಿಗೆ ಮುಜುಗರ ಆಗತ್ತೆ. ಒಟ್ಟಿನಲ್ಲಿ ಈ ಚಿಕ್ಕ ಪುಟ್ಟ ಹುಡುಗಿಯರನ್ನ ಇವರು ಎದುರು ಹಾಕಿಕೊಂಡು ತಮ್ಮ ಮರ್ಯಾದೆನ ತಾವೇ ತೆಗೆದುಕೊಳ್ತಾರೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಯೂಟ್ಯೂಬರು, ಯೂಟ್ಯೂಬ್ ಚಾನಲ್ ಈ ರೀತಿಯಾಗಿ ಮಾತನಾಡೋದು ಇದೆಲ್ಲ ಸಭ್ಯ ಅಲ್ಲ. ಯಾಕಂತಂದ್ರೆ ಎಲ್ರಿಗೂ ಕೂಡ ಒಂದೊಂದು ಇಂಟ್ರೆಸ್ಟ್ ಇರುತ್ತೆ. ಕೆಲವರು ಯೂಟ್ಯೂಬ್ ಚಾನಲ್ನ ತೆಗೆದುಕೊಂಡು ಇನ್ಸ್ಟಾಗ್ರಾಮ್ ಈ ರೀಲ್ಸ್ ಅಲ್ಲೆಲ್ಲ ತಮ್ಮ ಒಂದು ಟ್ಯಾಲೆಂಟ್ ಏನಿದೆಯಲ್ಲ ಅದನ್ನ ಹೊರ ಹಾಕುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ನೋಡಿ, ಇಲ್ಲಿ ಸ್ಕ್ರೀನ್ ಚಿಕ್ಕದಾಗಿರ್ಬೋದು, ಆದ್ರೆ ಎಲ್ಲರೂ ಕೂಡ ಕಲಾವಿದರೆ. ಅವ್ರಿಗೆ ಏನ್ ಇಂಟ್ರೆಸ್ಟ್ ಇದೆ ಅವರ ಅಭಿರುಚಿ ತಕ್ಕಂಗೆ ಅವರು ಪ್ಲಾಟ್ಫಾರ್ಮ್ಗಳನ್ನ ಹುಡುಕಿಕೊಂಡು ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಮಾಡ್ತಾ ಇರೋದು ಅವರವರ ವೃತ್ತಿಯಲ್ಲಿ ಅವರವ್ರಿಗೆ ತೃಪ್ತಿದಾಯಕವಾದಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ನನ್ನಂಗೆ ನಿನಗೆ 100 ಸಿನಿಮಾ ತೆಗಿಯಕ್ಕಾಗತ್ತಾ ಅಂತ ಹೇಳಿ ಈ ರೀತಿ ಜಂಬದಿಂದ ಮಾತನಾಡೋದಿದೆಯಲ್ಲ, ಇದನ್ನ ನಾವು ಏನ್ ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಜನ ಅಂತೂ ಇವರಿಗೆ ಹಿಡಿಶಾಪ ಹಾಕ್ತಿದ್ದಾರೆ, ನೀನ್ ಯಾವಾಗವ ಮನೆಯಿಂದ ಹೊರಗೆ ಹೋಗ್ತೀಯಾ ಅಂತ ಹೇಳಿ. ಅದರಲ್ಲೂ rakshitha ಶೆಟ್ಟಿ ನಿನ್ನನ್ನ ಮನೆಯಿಂದ ಹೊರ ಹಾಕಿಯೇ ನಾನು ಹೋಗೋದು ಅಂತ ಚಾಲೆಂಜ್ ಮಾಡಿದ್ದಾರೆ, ಶಪಥ ಮಾಡಿದ್ದಾರೆ. ನೋಡೋಣ, ಆದಷ್ಟು ಬೇಗ ಈ ಒಂದು ಆಸೆ ಈಡೇರಲಿ ಅಂತ ಹೇಳಿ ಜನ ಮಾತಾಡ್ತಿದ್ದಾರೆ. ಏನಾಗ್ಬೋದು ಅನ್ನೋದನ್ನ ಕಾದ್ ನೋಡೋಣ. ನಂತರ ಈ ಒಂದು ವಿಡಿಯೋ ಮುಂಚಿತವಾಗಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಅಂದ್ರೆ rakshitha ಶೆಟ್ಟಿ ಕಲಾವಿದರಿಗೆ ಅವಮಾನ ಮಾಡಿದ್ಲಾ ಇಲ್ವಾ ಅನ್ನೋ ಕುರಿತಾಗಿ ಗಿಲ್ಲಿ ನಟ ಮತ್ತೆ ಧನುಷ್ ಅವರು ಅದಕ್ಕೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಮತ್ತೆ ಈ ashwinigowda ಮುಖಕ್ಕೆ ಮಸಿ ಬಳಿಯೋ ಮೂಲಕ rakshitha ಶೆಟ್ಟಿ ಕಲಾವಿದರಿಗೆ ಅವಮಾನ ಮಾಡಿಲ್ಲ, ಚಪ್ಪಲಿ ತೋರಿಸಿಲ್ಲ, ಸುಮ್ನೆ ನೀವೇ ಏನೇನೋ ಸುಳ್ಳು ಸುಳ್ಳು ಕತೆಗಳನ್ನ ಕಟ್ಟಿ ಜನಗಳ ಮುಂದೆ ಆ rakshithನ ನೀವು ಕೆಟ್ಟದಾಗಿ ಪೊಟ್ರೆ ಮಾಡ್ತಿದ್ದೀರಾ, ನಿಮ್ಮನ್ನ ನೀವು ತಿದ್ದುಕೊಳ್ಳಿ ಅಂತ ಹೇಳಿ ಗಿಲ್ಲಿ ನಟ ಆಗ್ಲಿ ಮತ್ತೆ ಧನುಷ್ ಸರಿಯಾಗಿಯೇ ಪಾಠ ಕಲಿಸಿದ್ದಾರೆ. ಆ ವಿಷಯದ ಬಗ್ಗೆ ನೀವು ತಿಳ್ಕೊಳ್ಬೇಕು ಅಂತಂದ್ರೆ ನಾನು ಈ ಒಂದು ವಿಡಿಯೋಕ್ಕಿಂತ ಪೂರ್ವದಲ್ಲಿ ಏನೊಂದು ಪೋಸ್ಟನ್ನು ಹಾಕಿದ್ದೇನಲ್ಲ, ಆ ವಿಡಿಯೋನ ನೀವು ಅದನ್ನ ವೀಕ್ಷಣೆ ಮಾಡೋ ಮೂಲಕ ಏನ್ ಕಾನ್ವರ್ಸೇಷನ್ ಆಯ್ತು ಅನ್ನೋದನ್ನ ತಿಳ್ಕೊಳ್ಬಹುದು. ಎಸ್, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. rakshitha ಶೆಟ್ಟಿಯ ಈ ಒಂದು ಚಾಲೆಂಜ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.